ವಿಶ್ವವಿದ್ಯಾಲಯ ಧನ ಸಹಾಯ ಆಯೋಗ U G C S C S T O B C ವಿದ್ಯಾರ್ಥಿಗಳಿಗೆ ಸಮಾನತೆ ಪ್ರೋತ್ಸಾಹಿಸಲು ತಂದಿರುವ ನಿಯಮಾವಳಿಗಳು ಕೂಡಲೇ ಜಾರಿಗೊಳಿಸಬೇಕೆಂದು ಒತ್ತಾಯಿಸಿ kalaburgi ನಗರದ ಜಗತ್ ವೃತ್ತದಲ್ಲಿ ಪ್ರತಿಭಟನಾ ಧರಣಿ ಸತ್ಯಾಗ್ರಹ ನಡೆಸಿದರು. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯು kalaburgi ನಗರದ ಜಗತ್ ವೃತ್ತದಲ್ಲಿಂದು ಪ್ರತಿಭಟನಾ ಧರಣಿ ಸತ್ಯಾಗ್ರಹ ನಡೆಸಿ ವಿಶ್ವವಿದ್ಯಾಲಯ ಧನ ಸಹಾಯ ಆಯೋಗ ಯುಜಿಸಿ ಮತ್ತು ಎಸ್ಸಿ ಎಸ್ಟಿ ಮತ್ತು ಒಬಿಸಿ ವಿದ್ಯಾರ್ಥಿಗಳಿಗೆ ಸಮಾನತೆ ಪ್ರೋತ್ಸಾಹಿಸಲು ತಂದಿರುವ ನಿಯಮಾವಳಿಗಳು ಕೂಡಲೇ ಜಾರಿಗೊಳಿಸಬೇಕೆಂದು ಒತ್ತಾಯಿಸಿದರು.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯದಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇದೇ ಜನವರಿ ಹದಿಮೂರರಂದು ಯು ಜಿ ಸಿ ಅವರು ಹೊರಡಿಸಿರ್ತಕ್ಕಂಥ ಹನ್ನೊಂದು ನಿಯಮಾವಳಿಗಳು, ಆ ಹನ್ನೊಂದು ನಿಯಮಾವಳಿಗಳು ನಿಜವಾಗಿ ಏನಂತಂದರೆ ಈ ಒಂದು ದೇಶದಾದ್ಯಂತ ಇರತಕ್ಕಂಥ ಎಂಟುನೂರು ವಿಶ್ವವಿದ್ಯಾಲಯಗಳಲ್ಲಿ ಮತ್ತು ಉನ್ನತ ಶಿಕ್ಷಣಗಳ ಸಂಸ್ಥೆಗಳಲ್ಲಿ ಎಸ್ ಸಿ ಎಸ್ ಟಿಗಳಿಗೆ ಮತ್ತು ವಿಶೇಷವಾಗಿ ಒ ಬಿ ಸಿಗಳಿಗೆ ಆಗ್ತಕ್ಕಂಥ ಏನು ನ್ಯೂನತೆ ಇತ್ತು, ಏನು ತಾರತಮ್ಯ ಇತ್ತು, ಜಾತಿ ಕಾರಣಕ್ಕಾಗಿ, ಧರ್ಮ ಕಾರಣಕ್ಕಾಗಿ, ಬೇರೆ ಬೇರೆ ಕಾರಣಕ್ಕಾಗಿ ಏನು ಸುಸೈಡ್ ಮಾಡ್ತಕ್ಕಂಥವು, ಸುಸೈಡ್ ಆಗಿರ್ತಕ್ಕಂಥವು ನೂರ ಇಪ್ಪತ್ತೆರಡು ಜನರು ಇವತ್ತು ಸತ್ತಿರ್ತಕ್ಕಂಥ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರು. ಒಬ್ಬರೇ ಒಬ್ಬರು ಕೂಡ ಮೇಲುಜಾತಿ ಅಂತಕ್ಕಂಥ ವಿದ್ಯಾರ್ಥಿ ಯಾರು ಏನಂತಂದ್ರೆ ಲಕ್ಕಿಲಿ ಅವರು ಈ ಒಂದು ಸುಸೈಡ್ ಮಾಡ್ಕೊಂಡಿರ್ತಕ್ಕಂಥ ಉದಾಹರಣೆಗಳು ಇಲ್ಲ. ಹಾಗಾಗಿ ಇಂಥ ಒಂದು ಘಟನೆಯನ್ನು ಸುಪ್ರೀಂ ಕೋರ್ಟ್ ಒಂದು ವರದಿಯನ್ನು ಕೇಳಿತ್ತು. ವೇಮಲ್ ಅವರ ತಾಯಿ ಒಂದು ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಹೋಗಿ ನಿಜವಾದಂಥ ನನ್ನ ಮಗನಿಗಾದಂಥ ತೊಂದರೆಯನ್ನು ಬೇರೆಯವ್ರಿಗೆ ಆಗಬಾರ್ದು, ಹಾಗಾಗಿ ಹೊಸ ಕಾಯ್ದೆ ತರಬೇಕು ಅಂತ ಹೇಳಿ ಏನು ನಿಯಮಗಳು ಇರತಕ್ಕಂಥ ಹನ್ನೆರಡಕ್ಕೆ ತಿದ್ದುಪಡಿ ತರೋದ್ರ ಮುಖಾಂತರ ಹೊಸ ನಿಯಮಗಳನ್ನು ನೇಮಿಸಿದರು. ಆ ನಿಯಮಾವಳಿಗಳು ಇವತ್ತು ಎಸ್ ಸಿ ಎಸ್ ಟಿಗಳಿಗೆ, ಒ ಬಿ ಸಿಗಳಿಗೆ ಅತ್ಯಂತ ಒಂದು ಸಮಾನತೆ ಸಾರ್ತಕ್ಕಂಥ, ಉತ್ತೇಜನ ನೀಡ್ತಕ್ಕಂಥ ಒಂದು ಕಾರ್ಯಕ್ರಮ ಅದು ಆಗಿತ್ತು. ಅದಕ್ಕೆ ಸುಪ್ರೀಂ ಕೋರ್ಟ್ ತಡೆ ನೀಡಿರ್ತಕ್ಕಂಥದ್ದನ್ನು ಕೂಡಲೇ ಕೇಂದ್ರ ಸರ್ಕಾರ ಮಧ್ಯಸ್ಥಿಕೆಯಲ್ಲಿ ವಹಿಸಿ ತೆರವುಗೊಳಿಸ್ಬೇಕಂತ ಒತ್ತಾಯಿಸಿ ಮತ್ತು ನಿಯಮಾವಳಿಗಳನ್ನು ಕೂಡಲೇ ಯಥಾವತ್ತಾಗಿ ಜಾರಿ ತರಬೇಕು. ಅದರ ಜೊತೆಗೇ ಎಸ್ ಸಿ ಎಸ್ ಟಿಗಳಿಗೆ ವಿದ್ಯಾರ್ಥಿಗಳಿಗೆ ಮಾತ್ರ ಸಪ್ರೇಟ್ ನಿಯಮಗಳನ್ನು ನೇಮಿಸಿ ಜಾರಿಗೆ ತರಬೇಕು ಅಂತ ಆಗ್ರಹಿಸಿ ಮತ್ತು ಕರ್ನಾಟಕದಲ್ಲಿ ಏನು ವೇಮಲ್, ರೋಹಿತ್ ವೇಮಲ್ ಅವರ ಮಾದರಿಯಲ್ಲಿ ಅವರ ಹೆಸರಿನ ಮೇಲೆ ಬರ್ತಕ್ಕಂಥ ಒಂದು ವಿದ್ಯಾರ್ಥಿಗಳ ರಕ್ಷಣೆಗಾಗಿ ಬರ್ತಕ್ಕಂಥ ಸಮಾನತೆಯನ್ನು ಉತ್ತೇಜನ ನೀಡ್ತಕ್ಕಂಥ ಕಾನೂನು ಕೂಡ ರಾಜ್ಯ ಸರ್ಕಾರನೂ ಕೂಡ ಕೂಡಲೇ ಜಾರಿ ತರಬೇಕು ಅಂತ ಆಗ್ರಹಿಸಿ ಇವತ್ತು ರಾಜ್ಯದಂಥ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಶೋಷಣೆ ಮಾಡ್ತಕ್ಕಂಥ ಶೋಷಕರು, ಮೇಲುಜಾತಿ ಅಂತ ಹಣಿಪಟ್ಟಿ ಬಿದ್ದಿರ್ತಕ್ಕಂಥ ಕೆಲವು ಜನ ಇವತ್ತು ರಾಷ್ಟ್ರದಾದ್ಯಂತ ಆಯಾ ರಾಜ್ಯಗಳಲ್ಲಿ ಇದರ ವಿರುದ್ಧ ಚಳವಳಿ ನಡೆಸ್ತಕ್ಕಂಥ ಒಂದು ಮಾತು ಹ್ಯಾಂಗಿದೆ ಅಂತಂದರೆ, ಇವತ್ತು ನಾವು ಏನಂತಂದರೆ ನಾವು ದೌರ್ಜನ್ಯ ಮಾಡ್ತಕ್ಕಂಥ ಹಕ್ಕನ್ನು ತಾವು ಕಸ್ಕೊಂಡಿರಿ ನಿಯಮಗಳು ಮಾಡೋದ್ರ ಮುಖಾಂತರ ಅಂತ ಕೇಳ್ತಾ ಇದೆ. ಹೀಗಾಗಿ ಇಂಥದಕ್ಕೆ ಯಾವ ಕೂಡ ಸೊಪ್ಪು ಹಾಕ್ಲಾರ್ದಾಗೆ ಕೇಂದ್ರ ಸರ್ಕಾರ ಆದಷ್ಟು ಬೇಗ ಏನಂತಂದ್ರೆ ತೀವ್ರಗತಿಯಿಂದ ಇದನ್ನು ಜಾರಿ ತರಬೇಕು ಯು ಜಿ ಸಿಯ ನಿಯಮಗಳು.
ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ orthopedic, E N T, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre, S T B T bus stand, Dargah road, Santraswadi, Kalaburagi. Mobile number nine zero six zero double four two three four five.